ಈ ಟ್ರ್ಯಾಕ್ಟರ್ನ ತಗೊಂಡಿರೋದಕ್ಕೆ 30 ಬ್ಲೇಡ್ ರೋಟಾವೇಟರ್ನ ಫ್ರೀಯಾಗಿ ಕೊಟ್ಟಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
7 ಅಡಿಲಿ ಗಾಡಿ ಕಟ್ಟಾಗುತ್ತೆ, ಪವರು ಚೆನ್ನಾಗೈತೆ. ಅದು ಡ್ರೈವರು ಒಡೆಯರ್ ಮೇಲೆ ಡಿಪೆಂಡ್ ಆಗುತ್ತೆ. ಗಾಡಿ ಏನೇ ಇದಾಗಿದ್ರು, ನೀನು ಏನೇ ದಮ್ಮಾಗಿದ್ರು ಮರ ಕೊಟ್ಟು ಕಟ್ಟಾಗು ಅಂದರೂ ಕಟ್ಟಾಗಲ್ಲ.
ಎಂಥ ಸ್ಪಾಟಲ್ಲಿ ಗಾಡಿ ಹಾಕೊಂಡಿದ್ದೀನಿ ನೋಡಿ. ಆಗ್ಲೂವಿಡಿಯಿಂದ ಸ್ವಲ್ಪ ಮುಂದೆ ಬಂದ ಇಲ್ಲೊಂದು ಕಟ್ಟೆ ಥರ ಕಾಣಿಸ್ತು, ಅದಕ್ಕೆ ಇಲ್ಲಿ ಬಂದು ಗಾಡಿ ಹಾಕೊಂಡಿದ್ದೀನಿ ವಿಡಿಯೋ ಮಾಡೋಕ್ಕೆ. ಯಾವ ಊರು ಏನು ಅಂತ ಗೊತ್ತಿಲ್ಲ, ಸ್ಪಾಟ್ ಮಾತ್ರ ಚೆನ್ನಾಗಿದೆ ಅಂತ ಹಾಕಿದ್ದೀನಿ ಇಲ್ಲೇ ತಂದು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಈ ಗಾಡಿಲಿರೋದು 3 cylinder 2 litre engine, water cool diesel engine ಇರೋದು. 33 horse power, 131 maximum torque ನ ಪ್ರೊಡ್ಯೂಸ್ ಮಾಡುತ್ತೆ.
ಗಾಡಿ 2025ರ ತೊಗೊಂಡಿರೋದು, ಇಲ್ಲಿಗೆ 18 ದಿವಸ ಆಗೈತೆ. 6:64 ಗಾಡಿ ತೊಗೊಂಡಿದ್ದು.
ಈ ಗಾಡಿಲಿ tyre size front fibre 15 section ಬರುತ್ತೆ, ರೇರು 11.2 24 ಸೆಕ್ಷನ್ ಬರುತ್ತೆ. ಎರಡು MRF ಕೊಟ್ಟಿದ್ದಾರೆ, ಒಳ್ಳೆ ಗ್ರಿಪ್ಪು. Mahindra 265 DI ಅಲ್ಲಿ ಏನ್ ಸ್ಪೆಷಲ್ ಫೀಚರ್ಸ್ ಇದೆ ಅಂದ್ರೆ ELS engine ಇದೆ ಈ ಗಾಡಿಲಿ. ELS ಅಂದ್ರೆ ಎಕ್ಸ್ಟ್ರಾ ಲಾಂಗ್ ಸ್ಟ್ರೋಕ್,
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂದ್ರೆ ಕಡಿಮೆ RPM ಇದ್ದಾಗಲೂ ಗಾಡಿ ದಮ್ ಹಂಗೆ ಇರುತ್ತೆ, ಟಾರ್ಕ್ ನ ಬಿಟ್ಕೊಡಲ್ಲ ಗಾಡಿ. ಗಾಡಿಗೆ 6 ಇಯರ್ ವಾರಂಟಿ ಇದೆ. High lifting capacity with advance hydraulics ಇದೆ ಗಾಡಿಲಿ. ಮುಂಚೆ ಸ್ಲೈಡಿಂಗ್ ಮೆಸ್ ಗೇರ್ ಬಾಕ್ಸ್ ಬರ್ತಾ ಇತ್ತು, ಇವಾಗ partial constant mesh gear box ಹಾಕಿದ್ದಾರೆ. ಗೇರ್ ಬಾಕ್ಸ್ ಎಲ್ಲ ಸ್ಮೂತ್ ಆಗಿದೆ. RPM ತಕ್ಕನ ಗೇರ್ ಹಾಕಿದ್ರೆ ಕರೆಕ್ಟ್ ಆಗಿ ಬೀಳುತ್ತೆ, ಇಲ್ಲ ಗೇರ್ ಬಾಕ್ಸ್ ಸೌಂಡ್ ಬರುತ್ತೆ.
ಯಾವ ಇವು ಇವೆಲ್ಲ?
ಟ್ರಾನ್ಸ್ಮಿಷನ್ ಅಲ್ಲಿ 4 ಫಾರ್ವರ್ಡ್ ಒಂದು ರಿವರ್ಸ್ ಬರುತ್ತೆ. Partial constant mesh gear box ಇದೆ, ಸ್ಮೂತ್ ಆಗಿದೆ ಗೇರ್ ಬಾಕ್ಸ್ ಮಾತ್ರ. ಇಲ್ಲೊಂದು ಚೋಟಾ ಗೇರ್ ಇದೆ, ಇಂಜಿನ್ ರೇಂಜ್ ನ ಕನ್ವರ್ಟ್ ಮಾಡುತ್ತೆ ಹೈ ಮತ್ತೆ ಲೋಗೆ. ಫ್ರಂಟ್ ಬೆಂಡ್ ಆಕ್ಸಲ್ ಬರುತ್ತೆ, ಮತ್ತೆ ಡಬಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಇದೆ ಈ ಗಾಡಿಲಿ. ಈ ವೀಲ್ಗೂ ಕನೆಕ್ಟ್ ಆಗಿದೆ ಜಾಕು, ಮತ್ತೆ ಈ ಸೈಡ್ ವೀಲ್ಗೂ ಕನೆಕ್ಟ್ ಆಗಿದೆ, ಇಲ್ಲಿ ಕನೆಕ್ಟ್ ಆಗಿದೆ ನೋಡಿ. ಸೊ ಎರಡು ವೀಲ್ಗೂ ಪುಲ್ ಕೊಡೋದ್ರಿಂದ hydraulics, ಸ್ಟೇರಿಂಗ್ ಬ್ಯಾಲೆನ್ಸ್ ಸಖತ್ತಾಗಿದೆ. ಸ್ಟೇರಿಂಗ್ ಅಷ್ಟೇ ಫ್ರೀ ಆಗಿದೆ ಈ ಗಾಡಿಲಿ. ಗಾಡಿಲಿ ಎಲ್ಲ ಕೊಟ್ಟಿದ್ದಾರೆ. ಈ ಆರ್ಮಿಗೆ ಒಂದು ಕವರಿಂಗ್ ಪ್ಲೇಟ್ ಏನಾದರೂ ಕೊಡಬೇಕಿತ್ತು.
ನಾನು ಕೊಡಲ್ಲ.
ಟ್ರ್ಯಾಕ್ಟರ್ ಓಡಾಡೋದೇ ಫಸ್ಟೇ ಆಫ್ ರೋಡಲ್ಲಿ. ಎಡಮಟ್ಟೆ ಕಡ್ಡಿ ಏನಾದರೂ ಟಚ್ ಆಗಿ ಸ್ಕ್ರಾಚ್ ಆದ್ರೆ ಆರ್ಮು ಓಲ್ಡ್ ಜಾಕ್ನೆ ಚೇಂಜ್ ಮಾಡಬೇಕಾಗುತ್ತೆ. ರೈಟ್ ಸೈಡಲ್ಲಿ ಒಂದು ಮಿರರ್ ಇದೆ. ಬ್ಯಾಟ್ರಿ ಬಾಕ್ಸ್ ಇಂಜಿನ್ ಇಂದ ಔಟ್ ಸೈಡ್ ಇದೆ. ಸೈಲೆನ್ಸರ್ ಇಂಜಿನ್ಗೆ ವರ್ಟಿಕಲ್ ಆಗಿದೆ ಸ್ಟ್ರೈಟ್ ಆಗಿ. ಏರ್ ಫಿಲ್ಟರ್ ಬಾನೆಟ್ ಒಳಗಡೆ ಬರುತ್ತೆ. ಫ್ರಂಟ್ ಅಲ್ಲಿ ಎರಡು ಆಲೋಜನ್ ಹೆಡ್ ಲ್ಯಾಂಪ್ ಇದೆ. ಇಲ್ಲಿ mahindra ಲೋಗೋ ಇದೆ. ರೇಡಿಯೇಟರ್ ಗ್ರಿಲ್ ಎಲ್ಲ ಸ್ವಲ್ಪ ಸ್ಟ್ರೆಂತ್ ಅಲ್ಲೇ ಕೊಡಬೇಕಿತ್ತು, ಅಷ್ಟೊಂದು ಗಟ್ಟಿ ಇಲ್ಲ ಗುರು ಇದು. ಬಂಪರ್ ಹಾಕಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಎಡಮಟ್ಟೆ ತಗಲಿದ ತಕ್ಷಣ ಇದೆಲ್ಲ ಬೆಂಡಾಗೋ ಚಾನ್ಸಸ್ ತುಂಬಾ ಇದೆ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವೋ ಸೊಪ್ಪೋ ಮಾರ್ಕೊಂಡಿದ್ರೆ ಬದುಕ್ತೀರಾ.
ಇಲ್ಲಿ ಆಕ್ಸಲಿಗೆ ಸಪೋರ್ಟ್ ಆಗಿ ವೆಯ್ಟ್ ಕೂಡ ಕೊಟ್ಟಿದ್ದಾರೆ ಗಾಡಿಗೆ. ಈ ರೋಡು ಆಗ್ಲೋವಾಡಿಂದ ಬುಕ್ಕಪಟ್ಟಣ ಹೋಗೋ ರೋಡ್ ಇದು. ಗಾಡಿನ ಇಲ್ಲೇ ಸೈಡಿಗೆ ಹಾಕೊಂಬಿಡೋಣ, ಈ ರೋಡ್ ಬೇಡ, ಕಾಲ್ದಾರಿಲೇ ಹೋಗೋಣ. ಸ್ಟೇರಿಂಗ್ ವೀಲ್ ಮಾತ್ರ ಸಕ್ಕತ್ತಾಗಿದೆ ಗುರು, ಆರಾಮಾಗಿ ಎಳ್ದಾಡ್ಬೋದು ಗಾಡಿನ, ಅಷ್ಟು ಹಾರ್ಡ್ನೆಸ್ ಫೀಲ್ ಆಗಲ್ಲ, ಸ್ಮೂತ್ ಆಗಿದೆ ಸ್ಟೇರಿಂಗ್ ಮಾತ್ರ. ಈ ರೋಡ್ ಮುಂದೆ ಹೋಗುತ್ತೆ ಹೆಂಗಪ್ಪ, ಗುಂಡಿಗಳೆಲ್ಲ ಜೋರಾಗಿದೆ ಈ ರೋಡಲ್ಲಿ. ಇಂಜಿನ್ ಮಾತ್ರ ಸ್ಮೂತ್ ಆಗಿದೆ ಹೊಡಿಯೋಕ್ಕೆ. ನಮ್ಮದು ಚಿಕ್ಕ ಗಾಡಿ, ಎಲ್ಲಿ ಬೇಕಾದ್ರೂ ನುಗ್ಗಿಸ್ಕೊಂಡು ಹೋಗ್ಬೋದು. ಇಲ್ಲೇ ಹಾಕೊಂಬಿಡೋಣ, ಕಟ್ಟೆ ಎಲ್ಲ ಇದೆ ಇಲ್ಲೇ, ಇದೇ ಡೆಡ್ ಹ್ಯಾಂಡು. ಗಾಡಿನ ಇಲ್ಲೇ ಹಾಕೊಂಬಿಟ್ಟು ವಿಡಿಯೋ ಮಾಡೋಣ. ಗಾಡಿ ಸಡನ್ ಆಗಿ ಸ್ಟಾರ್ಟ್ ಆಗಲ್ಲ, ಏನಕ್ಕೆ ಅಂದರೆ ಎಕ್ಸ್ಟ್ರಾ ಗೇರಲ್ಲಿದೆ. ಇದನ್ನ ನ್ಯೂಟ್ಲಿಗೆ ಹಾಕಿದ್ರೆ ಮಾತ್ರ ಗಾಡಿ ಸ್ಟಾರ್ಟ್ ಆಗೋದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇಲ್ಲಿರೋದು ಹೈಡ್ರಾಲಿಕ್ ಆಯಿಲ್ ಫಿಲ್ಟರು, ಇದು ಇಂಜಿನ್ ಆಯಿಲ್ ಫಿಲ್ಟರು, ಇದು ಹೈಡ್ರಾಲಿಕ್ ಆಯಿಲ್ ಪಂಪು. ಇಲ್ಲಿ hydraulics ಕಂಟ್ರೋಲರ್ ಇದೆ. ಇದು ಪೊಸಿಷನ್ ಕಂಟ್ರೋಲ್, ಇದು ಡ್ರಾಫ್ಟ್ ಕಂಟ್ರೋಲ್. ಇದು ನೇಗ್ಲನ್ನ ಎತ್ತಕ್ಕೆ ಇಳ್ಸಕ್ಕೆ ಯೂಸ್ ಮಾಡ್ತೇವೆ. ಇದು ಡೆಪ್ತ್ ಅಡ್ಜಸ್ಟ್ ಮಾಡೋಕ್ಕೆ ಯೂಸ್ ಮಾಡ್ತೇವೆ. ಈ ಗಾಡಿಲಿ hydraulics ಅಲ್ಲಿ 1200 kg lifting capacity ಇದೆ. ಮತ್ತೆ ADDC system ಇದೆ, automatic depth and draft control ಅಂತ. ಸ್ವಲ್ಪ ಮಣ್ಣೇನಾದ್ರು ಬಿಗಿಯಾಗಿ ಸಿಕ್ಕಿದ್ರೆ hydraulics ಎಲ್ಲ ಆಟೋಮೆಟಿಕ್ ಹಂಗೆ ಅಡ್ಜಸ್ಟ್ ಆಗ್ಬಿಡುತ್ತೆ. 3 ಪಾಯಿಂಟ್ ಲಿಂಕೇಜ್ ಬರುತ್ತೆ. ಎರಡು ಲಿಫ್ಟ್ ಆರ್ಮು, ಒಂದು ಟಾಪ್ ಲಿಂಕು. ಹೈಡ್ರಾಲಿಕ್ ಪವರ್ ಎಲ್ಲ ಸಖತ್ತಾಗಿದೆ. ಹೆವಿ ಸ್ಪೀಡ್ ವರ್ಕ್ ಆಗುತ್ತೆ hydraulics ಅಷ್ಟೇ. ಜಸ್ಟ್ ಹಿಂಗೆ ಪುಷ್ ಮಾಡೋದು ಸಾಕು, ಎಷ್ಟು ಬೇಗ ಆಪರೇಟ್ ಆಗುತ್ತೆ. ಇಲ್ಲಿ PTO controller liver ಇದೆ, gear liver. Metal tool box ಕೊಟ್ಟಿದ್ದಾರೆ ಈ ಗಾಡಿಲಿ. ಈ ಗಾಡಿಗೆ ನಾವು ಬೆಡ್ಡಿಂಗ್ ಹಾಕ್ಸಿಲ್ಲ. ಇದು PTO shaft rotary connect ಮಾಡಿದ್ದಾರೆ. ಒಂದು ಲೈವ್ ಎಕ್ಸಾಂಪಲ್, ಅಡಿಕೆ ತೋಟದಲ್ಲಿ ರೋಟ್ರಿ ಹೊಡಿತಿರೋದು. ರೋಟ್ರಿ ಸ್ಪೀಡ್ ಕೂಡ ಸಖತ್ತಾಗಿದೆ ಈ ಗಾಡಿಲಿ. ಈ ಅಡಿಕೆ ತೋಟ ಇರೋದು 7 ಅಡಿ ದಾಯ. ಗಾಡಿ ಎಷ್ಟು ಆರಾಮಾಗಿ ಕಟ್ಟಾಗ್ತಿದೆ ಅಂದ್ರೆ ಮರಕ್ಕೊಂಚೂರು ಟಚ್ ಆಗ್ತಿಲ್ಲ. ಅಡಿಕೆ ತೋಟಕ್ಕೆ ಅಂತಲೇ ಹೇಳ್ ಮಾಡಿಸ್ದಂಗಿದೆ ಈ ಟ್ರ್ಯಾಕ್ಟರು.
ಒಂದ್ ಕಡೆ ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗ್ ಆಗ್ಬಿಡ್ತು.
ಈ ಗಾಡಿಲಿ ಆಲ್ಟರ್ನೇಟರ್ ಮತ್ತೆ ಸ್ಟಾರ್ಟರು ಆಟೋಲಿಕ್ ಕಂಪ್ನಿದ ಯೂಸ್ ಮಾಡಿದ್ದಾರೆ. ಇಲ್ಲ, ಇದು ಆಟೋಲಿಕ್ ಅಂತ. ಇಲ್ಲೊಂದು ತೂತ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಈ ಹೆಡ್ಲೈಟ್ ನಿಮಗೆ ಸಾಕಾಗಲ್ಲ, ನನಗೆ ಎಕ್ಸ್ಟ್ರಾ ಲೈಟ್ ಬೇಕು ಅಂದ್ರೆ ಹಾಕ್ಸ್ಕೋಬಹುದು ಗಾಡಿಗೆ. ನಾನು ವಾಚ್ ರೆಡ್, ಗಾಡಿನೂ ರೆಡ್.
ಓಸಿ ಗಾಡಿ ಪೋಸ್ ನೋಡು.
ಗಾಡಿ ನೋಡಕ್ ಸಖತ್ತಾಗಿದೆ. ರೆಕ್ಟಾಂಗುಲರ್ ಶೇಪ್ ಬಾನೆಟ್ ಒಳ್ಳೆ ಲುಕ್ ಅಲ್ಲಿ ಇದೆ. ಕಣ್ಣು ನೋಡಿ ಗಾಡಿದು ಹೆಂಗ್ ಲುಕ್ ಕಾಣಿಸ್ತಿದೆ. ರೆಡ್ ಕಲರು ಕಣ್ಣಿಗೆ ಕುಗ್ತಾ ಇದೆ ಗಾಡಿ. ಈ ತರ ಗಾಡಿ ಮುಂದೆ ಹುಡುಗಿರು ನಿಲ್ಲು.
ನನ್ನ ಹತ್ರ ಬೇಡ ಬಾಸ್.
Mahindra 265 DI ಈ ಗಾಡಿಲಿ ತುಂಬಾ ವೇರಿಯಂಟ್ಸ್ ಬರುತ್ತೆ. XP plus, SP plus, Yuvo Tech plus, XP plus Orchard series. SP plus ಮತ್ತೆ XP ಪ್ಲಸ್ಗೂ ಡಿಫ್ರೆನ್ಸ್ ಇದೆ. SP ಅಂದ್ರೆ ಸರ್ಪಂಚ್ ಪ್ಲಸ್, XP ಅಂದ್ರೆ ಎಕ್ಸ್ಟ್ರಾ ಪರ್ಫಾರ್ಮೆನ್ಸ್. ಎಲ್ಲಾ ಗಾಡಿನೂ 33 HP ಬರುತ್ತೆ. ಬ್ರೇಕ್ ಲ್ಯಾಂಪ್ಸ್, ಇಂಡಿಕೇಟರ್ಸ್, ಒಂದು ಎಕ್ಸ್ಟ್ರಾ ಲೈಟ್ ಕೂಡ ಕೊಟ್ಟಿದ್ದಾರೆ ಆಲೋಜನ್. ಇಲ್ಲಿ ಒಂದು ಆಯಿಲ್ ಪೈಪ್ ಇದೆ ಟ್ರೈಲರ್ಗೆ ಆಯಿಲ್ ಸಪ್ಲೈ ಮಾಡೋಕ್ಕೆ. ಈ ಲಾಕ್ ಬಂದ್ಬಿಟ್ಟು ಟಾಪ್ ಲಿಂಕ್ನ ಲಾಕ್ ಮಾಡೋಕ್ಕೆ. ಇಲ್ಲೊಂದು ಸಾಕೆಟ್ ಇದೆಯಲ್ಲ, ಇದು ಟ್ರೈಲರ್ಗೆ ಬ್ರೇಕ್ ಲ್ಯಾಂಪ್ಸಿಗೆ ಕನೆಕ್ಟ್ ಮಾಡೋಕ್ಕೆ ಇದು ಸಾಕೆಟ್ ಕೊಟ್ಟಿರೋದು. ಈ ಗಾಡಿಲಿ 45 litre diesel tank capacity ಇದೆ. Diesel pump, diesel filter, diesel injectors ಎಲ್ಲ ಬಾಷೆ ಹಾಕಿದ್ದಾರೆ. ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಬಾಷ್ ಅಂತಲೇ. ಟ್ರ್ಯಾಕ್ಟರ್ನ ತಗೊಂಡು ಆರಾಮಾಗಿ ಮೈಂಟೈನ್ ಮಾಡ್ಬೋದು. ಬಾಡಿಗೆ ಹೊಡಿತೀನಿ ಅನ್ನೋರ್ಗಂತೂ ಬೆಸ್ಟ್ ಗಾಡಿ ಇದು. ಲೋ ಮೇಂಟೆನೆನ್ಸ್, ಸರ್ವಿಸಿಗೆಲ್ಲ ತಲೆನೇ ಕೆಡಿಸ್ಕೊಳಂಗಿಲ್ಲ, ಎಲ್ಲಾ ಕಡೆ ಅವೈಲಬಲ್ ಇರುತ್ತೆ. ನಂಬರ್ 1 ಟ್ರ್ಯಾಕ್ಟರ್ ಯಾವುದು ಅಂದ್ರೆ ಅದು mahindra. ಈ ಗಾಡಿಲಿ ಸಿಂಗಲ್ ಟೈಪ್ ಕ್ಲಚ್ ಬರುತ್ತೆ, ಆಯಿಲ್ ಇಂಪ್ರೆಸ್ಡ್ ಡ್ಯೂಯಲ್ ಬ್ರೇಕ್ಸ್ ಬರುತ್ತೆ. ಇಲ್ಲಿ ಆಕ್ಸಿಲೇಟರ್ ಪೆಡಲ್ ಎಲ್ಲ ಓಕೆ. ಈ ಆಕ್ಸಿಲೇಟರ್ ಪೆಡಲ್ ಆಚೆ ಕೊಟ್ಬಿಟ್ಟಿದ್ದಾನೆ, ಇಲ್ಲೇ ಲೆಗ್ ರೂಮಲ್ಲೇ ಕೊಡ್ಬೋದಿತ್ತು. ಎಡಮಟ್ಟೆ ತುಂಡು ಏನಾದರೂ ಟಚ್ ಆದ್ರೆ ಈಸಿಯಾಗಿ ಬೆಂಡಾಗಿ ಹೋಗುತ್ತೆ ಇದು.
ನಮ್ಮ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಎಲ್ಲಾ ವೆಹಿಕಲ್ ಓಡಿಸಿದ್ದೀನಿ, ಟ್ರ್ಯಾಕ್ಟರ್ ಯಾವ ಮಹಾ ಓಡಿಸೋದು ಅನ್ನೋರ್ಗೊಂದು ಮಾತು. ಇಂಜಿನ್ ಸ್ಟಾರ್ಟ್ ಮಾಡಿ ಗೇರ್ಗೆ ಹಾಕಿ ಕೊಟ್ರೆ ಆಡೋ ಮಕ್ಕಳು ಕೂಡ ಓಡಿಸ್ತಾರೆ ಗುರು ಟ್ರ್ಯಾಕ್ಟರ್ನ. ಟ್ರ್ಯಾಕ್ಟರ್ ಓಡಿಸೋದೊಂದು ಸ್ಕಿಲ್ಲು, ರಿವರ್ಸಲ್ಲಾಗಲಿ, ಗೇಮೇಲಾಗಲಿ, ತೋಟದಲ್ಲಾಗಲಿ ಆ ಸ್ಕಿಲ್ಸ್ ಗೊತ್ತಿರೋದು ನಮ್ಮ ರೈತರಿಗಷ್ಟೇ. ಸೀಟಿಂಗ್ ಪೊಸಿಷನ್ ಚೆನ್ನಾಗಿದೆ, ಒಳ್ಳೆ ಆನೆ ಮೇಲೆ ಕೂತಿರೋ ಥರ ಫೀಲ್ ಆಗುತ್ತೆ. ಸ್ಟೇರಿಂಗ್ ವೀಲ್ ಎಲ್ಲ ದೊಡ್ಡದಾಗಿ ಚೆನ್ನಾಗಿದೆ. ಇಲ್ಲಿ ಹ್ಯಾಂಡ್ ಥ್ರೋಟಲ್ ಲಿವರ್ ಇದೆ. RPM ನ ಒಂದೇ ಲೆವೆಲ್ಗೆ ಸೆಟ್ ಮಾಡ್ಬೋದು. ಡ್ಯಾಶ್ ಬೋರ್ಡಲ್ಲಿ RPM meter ಇದೆ, engine temperature gauge, fuel gauge, ಇಲ್ಲಿ ಡಿಜಿಟಲ್ ಅವರ್ ಮೀಟರ್ ಇದೆ. ಈ ಲೈಟು ಆಯಿಲ್ ವಾರ್ನಿಂಗ್ ಲೈಟು, ಇಲ್ಲಿ ಬ್ಯಾಟ್ರಿ ವಾರ್ನಿಂಗ್ ಲೈಟ್ ಇದೆ. Indicators headlamp on and ಆಫ್ನೆಲ್ಲ ತೋರಿಸುತ್ತೆ. ಇದು headlight on and off switch, ಇದು high beam low beam switch, indicators turn on turn off switch ಇದು. ಹಾರನ್ ಜೋರಾಗಿದೆ. ಇದು ಪಾರ್ಕಿಂಗ್ ಲೈಟ್ ಸ್ವಿಚ್ಚು.
Key turn on turn off socket ಇಲ್ಲಿದೆ. ಇಂಜಿನ್ ಕಟ್ ಆಫು ಲೆಫ್ಟ್ ಸೈಡಲ್ಲಿದೆ, ಇಲ್ಲಿದೆ ಇಂಜಿನ್ ಕಟ್ ಆಫ್. ಇದು ಲಿಮಿಟೆಡ್ ಪವರ್ ಇರೋದು ಗಾಡೀಲಿ, ಹೆವಿ ಡ್ಯೂಟಿಗೆಲ್ಲ ಆಗಲ್ಲ. ಮೇನ್ ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ ಬೇಸಿಕ್ ಫೀಚರ್ಸ್ ಇರೋದು ಸ್ವಿಚ್ ಅಲ್ಲಾಗ್ಲಿ, ಡ್ಯಾಶ್ ಬೋರ್ಡು, ಟ್ರಾನ್ಸ್ಮಿಷನ್ ಅಲ್ಲಾಗ್ಲಿ. ಫೋರ್ ವೀಲ್ ಡ್ರೈವ್ ಆಪ್ಷನ್ ಕೂಡ ಇಲ್ಲ ಈ ಮಾಡೆಲ್ಗಳಲ್ಲಿ. ನಿಮಗೆ ಫೋರ್ ವೀಲ್ ಡ್ರೈವ್ ಬೇಕು ಅಂದ್ರೆ ಓಜಾ ಇಲ್ಲ ಜಿವೋ ಗಾಡಿ ತಗೋಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲೊಂದು ಫೈಬರ್ ಬಾಕ್ಸ್ ಇದೆ. ಈ ಬಾಕ್ಸ್ ಓಪನ್ ಮಾಡಿದ್ರೆ ನಿಮಗೆ ಚಾರ್ಜಿಂಗ್ ಸಾಕೆಟ್ ಸಿಗುತ್ತೆ. ಒಂದು 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ ಕೊಟ್ಟಿದ್ದಾರೆ. ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಹಾಕೊಬೋದು ಚಾರ್ಜಿಂಗ್ ಏನಾದರೂ ಇಲ್ಲಿ. ಈ ಗಾಡೀಲಿ ಸೀಟಿಂಗ್ ಕಂಫರ್ಟ್ ಎಲ್ಲ ಮಾತಾಡಂಗಿಲ್ಲ, ಆರಾಮಾಗಿದೆ. ಹೈಡ್ರಾಲಿಕ್ ಶಾಕ್ ಅಬ್ಸರ್ವರ್ ಬರುತ್ತೆ, ಒಳ್ಳೆ ಕಂಫರ್ಟ್ ಆಗಿದೆ ಓಡ್ಸಕ್ಕೆಲ್ಲ. ಓನರ್ ಹತ್ರ ಏನೋ ಗಾಡಿ ಇಸ್ಕೊಂಡೆ, ಆದ್ರೆ ಗಾಡಿ ಕೊಡಕ್ಕೆ ಅವ್ರ ಮನೆನೇ ಗೊತ್ತಿಲ್ಲ ಗುರು. ಫೋನ್ ಮಾಡಿ ಹುಡುಕ್ತಾ ಇದೀನಿ ಅವ್ರ ಮನೆನ. ಇವಾಗ ಬಸ್ ಸ್ಟ್ಯಾಂಡಿಗೆ ಬನ್ನಿ ಅಂತ ಹೇಳೋರೆ. ಆಗ್ಲವಾಡಿ ಬಸ್ ಸ್ಟ್ಯಾಂಡಿಗೆ ಹೋಗೋಣ. ಇದೇ ಆಗ್ಲವಾಡಿ ಬಸ್ ಸ್ಟ್ಯಾಂಡು ನಮ್ಮೂರಿಂದ 50 ಕಿಲೋಮೀಟರ್ ದೂರ ಇದೆ. ಈ ಟ್ರ್ಯಾಕ್ಟರ್ ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಇಷ್ಟೆಲ್ಲ ಎಫರ್ಟ್ ಹಾಕಿ ಟ್ರ್ಯಾಕ್ಟರ್ ಹುಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನನಗಿನ್ನೂ ಅಷ್ಟು ಸಪೋರ್ಟ್ ಸಿಗ್ತಾ ಇಲ್ಲ. ನಾನು ಯಾವುದೋ ನಾರ್ಮಲ್ ವೆಹಿಕಲ್ ಬಗ್ಗೆ ವಿಡಿಯೋ ಮಾಡ್ತಿಲ್ಲ ಗುರು. ಒಂದು ಟ್ರ್ಯಾಕ್ಟರ್ ಬೆಲೆ 10ರಿಂದ 15 ಲಕ್ಷ ಇದೆ ಇವಾಗ. ಅದಕ್ಕೆ ಟ್ರೈಲರು, ನೇಗ್ಲು ಎಲ್ಲ ತರ್ತೀನಿ ಅಂದ್ರೆ ಅದಕ್ಕೊಂದು 3-4 ಲಕ್ಷ ಆಗುತ್ತೆ. ಈ ದುಡ್ಡಲ್ಲಿ ಒಂದು mahindra ತಾರ್ ತಗೊಂಡು ಶೋಕಿ ಮಾಡೋದನ್ನ ದೊಡ್ಡದಲ್ಲ ನಮ್ಮ ರೈತರಿಗೆ. ಇಂಥ ಟ್ರ್ಯಾಕ್ಟರ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ನೋಡ್ತಾ ಇರಿ Nags kannada.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.